ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಜೋಳದ ಹಿಟ್ಟಿನ ಸೂಪ್ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿವಾಗ ಒಲೆ ಹಚ್ಚಿ ಒಂದು ಬಾಣಲೆ ಇಟ್ಕೊಳ್ತಾ ಇದ್ದೀನಿ. ಒಂದು ಕಪ್ ಒಂದು ಕಪ್ ಜೋಳದ ಹಿಟ್ಟು, ಅಂದರೆ ರೊಟ್ಟಿ ಎಲ್ಲ ಮಾಡ್ತೀವಲ್ಲ ಆ ಜೋಳದ ಹಿಟ್ಟು, ಕಾರ್ನ್ ಫ್ಲೋರ್ ಅಲ್ಲ. ಜೋಳದ ಹಿಟ್ಟು ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಹುರ್ಕೋಬೇಕು ಹಿಟ್ಟು. ಹಸಿ ವಾಸನೆ ಇದ್ದರೆ ಹೋಗ್ಬೇಕದು. ಈಗ ಒಂದು ಎರಡು ನಿಮಿಷ ಆಗಿದೆ, ಇಳಿಸ್ಕೊತಾ ಇದ್ದೀನಿ ಬಾಣಲೆನ. ಇವಾಗ ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಅದಕ್ಕೆ ಸೆವೆನ್ ಫಿಫ್ಟಿ ಎಮ್ ಎಲ್ ನೀರು ಸೇರಿಸ್ತಾ ಇದ್ದೀನಿ. ಸೆವೆನ್ ಫಿಫ್ಟಿ ಎಮ್ ಎಲ್ ಇದೆ ನೀರು. ಮೆಷರ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಮೊದಲೇ, ಅದು ಹಾಗೆ ಸೇರಿಸ್ತಾ ಇದ್ದೀನಿ. ಬಿ ಪಿ ಇರೋರಿಗೆ, ಶುಗರ್ ಇರೋರಿಗೆ, ಥೈರಾಯ್ಡ್ ಇರೋರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ ಆಗೋರಿಗೆ ಮೇಯ್ನಾಗಿ ಅವ್ರಿಗೆಲ್ಲ ತುಂಬ ಒಳ್ಳೆಯದಿದು ಜೋಳದ ಹಿಟ್ಟಿನ ಸೂಪು. ಅದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ pumpkin, ಅಂದರೆ ಸಿಹಿ ಕುಂಬಳಕಾಯಿ ಸೇರಿಸ್ತಾ ಇದ್ದೀನಿ. ಅದು ಮುನ್ನೂರೈವತ್ತು ಗ್ರಾಮ್ ಇದೆ ಸಿಹಿ ಕುಂಬಳಕಾಯಿ. ಈಗ ನೀರು ಬಾಯ್ಲ್ ಆಗಬೇಕು. ಚೆನ್ನಾಗಿ ನೀರು ಕಾದ್ಮೇಲೆ ಅದು ಕುದಿಯೋಕ್ಕೆ ಬರುತ್ತೆ. ನೋಡ್ತಾ ಇರಬೋದು ನೀವು, ನೀರು ಬಿಸಿಯಾಗಿದೆ ಇವಾಗ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಯಾಕಂದರೆ ನಾನು ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಅದು ಮಿಸ್ ಆಗ್ಬೋದು. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಕೊನೆವರೆಗೂ. ಇದು ಇವಾಗ ಒಂದು ಫಿಫ್ಟೀನ್ ಮಿನಿಟ್ಸು ಬೇಯಬೇಕು ಪಂಪ್ಕಿನ್ನು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ.
ಅದು ಕುದಿಬೇಕು ಚೆನ್ನಾಗಿ, ಈರುಳ್ಳಿನೂ ಬೇಯಬೇಕು ಅದರಲ್ಲಿ. ಮನೇಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಪುದೀನ ಸೇರಿಸ್ತಾ ಇದ್ದೀನಿ ಇವಾಗ. ಅದೊಂದು ಹತ್ತೆಲೆ, ಹತ್ತು ಎಸಳಷ್ಟು. ಇವಾಗಿದು ಬೆಂದಾಗಿದೆ. ಸೋಸ್ಕೊಂಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ತಣ್ಣಗಾದಮೇಲೆ ಸಿಹಿ ಕುಂಬಳಕಾಯಿ ಆಮೇಲೆ ಮಿಕ್ಸಿ ಮಾಡೋದು ಅದು ಸ್ಟೆಪ್ ತೋರಿಸ್ತಾ ಇದ್ ತೋರಿಸ್ತೀನಿ. ಇವಾಗ ಇದು ತಣ್ಣಗಾಗಲಿ. ತಣ್ಣಗಾಗಿದೆ, ಇವಾಗ ಮಿಕ್ಸಿ ಮಾಡೋದು ತೋರಿಸ್ತೀನಿ. ಅದಕ್ಕೆ pumpkin ಸೇರಿಸ್ತಾಯಿದ್ದೀನಿ. ಜೋಳದ ಹಿಟ್ಟು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬೇಕು, ಒಂದು ಬೌಲಷ್ಟು ಹುರಿದಿರೋ ಜೋಳದ ಹಿಟ್ಟು. ರೊಟ್ಟಿ ಮಾಡ್ತೀವಲ್ಲ ಆ ಜೋಳದ ಹಿಟ್ಟು. ಮತ್ತೇನು ಸೇರಿಸಲ್ಲ ಇವಾಗ ಇದಕ್ಕೆ. ಮಿಕ್ಸಿ ಮಾಡ್ಕೊಂಬರ್ಬೇಕು ನುಣ್ಣಗೆ. ಆ ಬೇಯಿಸಿರೋ ನೀರು ಇರುತ್ತಲ್ಲ ಅದನ್ನೇ ಸೇರಿಸ್ಬೇಕು. ಇವಾಗ ರುಬ್ಬಿರೋದಾಗಿದೆ. ಪ್ಯಾನ್ ಇಟ್ಟಿದ್ದೀನಿ, ಅದು ನೀರಿತ್ತಲ್ಲ ಬೇಯಿಸಿದ ನೀರು, ಅದಕ್ಕೆ ಇವಾಗ ಮಿಕ್ಸಿ ಮಾಡಿ ಸೇರಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಕೈ ಆಡಿಸ್ತಾ ಇರಬೇಕು, ಒಂದೇ ಸರಿ ಚೆಲ್ಲೋಗ್ಬೋದು ಆ ಕಡೆ ಈ ಕಡೆ.
ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ನೀವು ಹಿಮಾಲಯನ್ ಪಿಂಕ್ ಸಾಲ್ಟ್ ಆದರೂ ಸೇರಿಸ್ಕೋಬೋದು. ನಾನಿಲ್ಲಿ ಕಲ್ಲುಪ್ಪು ರಾಕ್ ಸ್ಟ ರಾಕ್ ಸಾಲ್ಟ್ ಸೇರಿಸ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ ನಿಧಾನಕ್ಕೆ, ಯಾಕಂದರೆ ತಳ ಒತ್ತುತ್ತೆ. ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು five to seven minutes boil ಆಗಲಿ. ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಕೈ ಆಡಿಸ್ತಾನೆ ಇರಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಕೈ ಆಡಿಸ್ತಾನೆ ಇದ್ದೀನಿ, ತಳ ಒತ್ತುತ್ತೆ ಅಂತ. ಮಕ್ಕಳು ಇವಾಗಿನ ಕಾಲದಲ್ಲಿ ತರಕಾರಿನೇ ತಿನ್ನಲ್ಲ, ಅವಾಗ ಈ ಥರ ಮಾಡಿಕೊಟ್ರೆ ಕುಡಿತಾರೆ. ಹಾಗೆ ಜೋಳನೂ ತುಂಬ ಒಳ್ಳೆಯದು, ಫೈಬರ್ ಅಂಶ ಇರುತ್ತೆ, ರಿಚ್ ಇನ್ ಫೈಬರ್. ಇವಾಗ ಕಾಳು ಮೆಣಸಿನ ಪುಡಿ ಸೇರಿಸ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸಿಹಿ ಕುಂಬಳಕಾಯದಲ್ಲೂ ಫೈಬರ್ ಅಂಶ ಇರುತ್ತೆ, ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಐದು ವರ್ಷದ ಮೇಲಿನ ಮಕ್ಳಿಗೆ ಕೊಡ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇದನ್ನು ಒಂದು ಬೌಲಷ್ಟು ತಗೊಂಡ್ರೆ ಹೊಟ್ಟೆನೂ ಫುಲ್ಲಾಗುತ್ತೆ ಫುಲ್ಲಾಗುತ್ತೆ ಫ್ರೆಂಡ್ಸ್. ಇದು ಹೊಟ್ಟೆ ಹೊಟ್ಟೆನ ಅಷ್ಟು ಹಶ್ವಾಗಲ್ಲ, ಯಾಕಂದರೆ ಜೋಳದ ಹಿಟ್ಟಿಂದ ಮಾಡಿರ್ತೀವಲ್ಲ, ಆಮೇಲೆ pumpkin ಹಾಕಿದೆ, ಹೊಟ್ಟೆ ಫುಲ್ ಅನಿಸುತ್ತೆ.
ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಈ ಸೂಪ್ ಕುಡಿಬೋದು, ಅಥವಾ ನೈಟ್ ಆದರೂ ಡಿನ್ನರ್ ಸ್ಕಿಪ್ ಮಾಡಿ ಈ ಸೂಪ್ ಕುಡಿಬೋದು ವೆಯ್ಟ್ ಲಾಸ್ ಮಾಡೋರು. ಇವಾಗ ಇದು ಕುದ್ದಾಗಿದೆ ಫ್ರೆಂಡ್ಸ್. ಒಗ್ಗರಣೆಗೆ ತುಪ್ಪ ಇಟ್ಟಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ. ಜೀರಿಗೆ ಒಂದು ಸ್ಪೂನು, ಬೆಳ್ಳುಳ್ಳಿ ಹೆಚ್ಚಿರೋಂಥ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಇತ್ತು ಮನೇಲಿ, ಅದನ್ನೇ ಸೇರಿಸಿದ್ದೀನಿ. ಇವಾಗ ಇದಾಗಿದೆ. ಇವಾಗ ಮತ್ತೆ ಒಲೆ ಹಚ್ಚಿ ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕಿರೋ ಸೇರಿಸಿ ಇವಾಗ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಆದರೆ ಎಲ್ಲ ಮಿಕ್ಸ್ ಮಾಡಿ ರೆಡಿ ಆಗುತ್ತೆ ಸೂಪು. ಜೋಳದ ಹಿಟ್ಟಿನ ಹೆಲ್ತಿ ಸೂಪ್ ಮನೆಯಲ್ಲೇ ಟ್ರೈ ಮಾಡಿ ಹೇಳಿ. ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ ಇವಾಗ. ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು. ಫೈನಲಿ ರೆಡಿಯಾಗಿದೆ ಸೂಪ್. ಈಗ ಸರ್ವ್ ಮಾಡಿಬಿಟ್ಟು ತೋರಿಸ್ತೀನಿ. ರೆಡಿಯಾಗಿದೆ. Gayatri's kitchen ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.